ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ. ವೀಕ್ಷಕರೇ, ನಾವು ಇವತ್ತು ನೋಡ್ತಾ ಇರೋವಂಥದ್ದು, ಮೊದಲು ಯಾರು ಒಂದು ಮಂತ್ರಸಿದ್ಧಿ ಪಡೀತಾರೋ ಆ ಪಡೆಯೋಕ್ಕೆ ಮಂತ್ರಸಿದ್ಧಿಯನ್ನೇ ಪಡೆಯೋಕ್ಕೆ ಮೊದಲು ಕೆಲವೊಂದು ಮಂತ್ರಗಳು ಬರುತ್ತೆ. ಆ ಮಂತ್ರ ಯಾವುದು ಮತ್ತು ಹೇಗೆ, ಯಾವಾಗ ಅದನ್ನು ಪಠಿಸಬೇಕು, ಅದರಿಂದ ಆಗುವಂಥದ್ದಾದರೂ ಯಾವುದು ಅನ್ನೋದು ಇವತ್ತು ನಾವು ತಿಳ್ಕೊಳ್ಳೋಣ. ಏಕೆಂದರೆ ಕೆಲವ್ರಿಗೆ ಗೊತ್ತಿರಲ್ಲ, ಕೇಳ್ತಾ ಇರ್ತೀರ, ಯಾವತ್ತು ಹೆಂಗೆ ತಿಳ್ಕೊಬೇಕಮ್ಮ, ಯಾವ ದಿಕ್ಕಿಗೆ ತಿರ್ಕೋಬೇಕು, ಯಾವತ್ತೊಂದು ದಿವಸ ಅದು ಮಾಡಬೇಕು, ಅದಕ್ಕೆ ಏನೇನು ಬೇಕು ಅಂತ ನೀವು ಎಲ್ಲ ಪ್ರತಿಯೊಬ್ಬರು ಕೇಳ್ತಾ ಇರ್ತೀರ. ಏಕೆಂದರೆ ಪ್ರತಿಯೊಬ್ಬರಿಗೂ ನಾವು ಹೇಳೋದ್ಕಿಂತ ಈ ರೀತಿ ಒಂದು ವಿಡಿಯೋದಲ್ಲಿ ಹಾಕಿದಾಗ ಪ್ರತಿಯೊಬ್ಬರು ತಿಳುವಳಿಕೆ ಇಲ್ದಿರೋರು ಕೂಡ ಅದನ್ನು ತಿಳ್ಕೊಳ್ತಾರೆ. ವೀಕ್ಷಕರು, ಇವತ್ತು ಅದನ್ನು ಯಾವುದು ಅಂತ ನೋಡೋಣ ಬನ್ನಿ. ಅದಕ್ಕೆ ಮುಂಚೆ ನಮ್ಮ ಒಂದು ವಿಡಿಯೋನ ಯಾರು ಒಂದು ಸಬ್ಸ್ಕ್ರೈಬರ್ ಆಗಿಲ್ಲ ಅವ್ರು ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ ಬನ್ನಿ. ಇವಾಗ ನಮ್ಮ Lakshya channel ಗೆ ಹೋಗೋಣ. ಈ ಪ್ರತಿ ವರ್ಷವೂ ಮಾಮೂಲಾಗಿ ಚಂದ್ರಗ್ರಹಣ, ಸೂರ್ಯಗ್ರಹಣ ಅದು ಮಾಮೂಲಿ ಬರ್ತಾ ಇರುತ್ತೆ. ಅಂಥ ಸಮಯಗಳಲ್ಲಿ ನೀವು ನೋಡ್ಕೋಬೇಕು. ಈ ಇನ್ನೂ ಅರವತ್ತು ನಿಮಿಷ ಅಥವಾ ಅರವತ್ತು ಗಳಿಗೆ ಅಂತ ಏನು ಹೇಳ್ತೀರಾ, ಅಮಾವಾಸ್ಯೆ ಅಥವಾ ಗ್ರಹಣ, ಸೂರ್ಯಗ್ರಹಣ ಇರುವಂಥ ಸಮಯಕ್ಕೆ ಮುಂಚೆ ನೀವು ಈ ಮಂತ್ರನ ಕನಿಷ್ಠ ಪಕ್ಷ ಒಂದು ನೂರ ಎಂಟು ಸಾರಿಯಾರು ಜಪ ಮಾಡ್ಕೋಬೇಕು. ಜಪ ಮಾಡಿಕೊಂಡು ಮಾರನೆಯ ದಿನ ಇದನ್ನು ಒಂದು ಚಿಕ್ಕದಾಗಿರೋ ಒಂದು ನಾಗರ ಮತ್ತು ದಕ್ಷಿಣ ತಾಂಬೂಲಗಳನ್ನು ಸತ್ಪುರುಷರಿಗೆ ಯಾರಿಗಾರು ಒಂದು ದಾನ ಮಾಡಬೇಕು. ದಾನ ಮಾಡಿ ಈ ಒಂದು ಮಂತ್ರ ಏನಿದೆ ಈ ಮಂತ್ರನ ನೀವು ಜಪ ಮಾಡಬೇಕು. ಮೊದಲು ಅರವತ್ತು ನಿಮಿಷಕ್ಕೆ ಇನ್ನೂ ಅರವತ್ತು ಗಳಿಗೆಗಳಿದೆ ಅಥವಾ ಅರವತ್ತು ನಿಮಿಷ ಇದೆ ಅಂದ ತಕ್ಷಣ ನೀವೇನು ಮಾಡಬೇಕು, ಇದನ್ನು ಸಿದ್ಧಿ ಮಾಡಿಕೊಂಡು ತದನಂತರ ಯಾರಿಗಾದ್ರೂ ಒಬ್ರಿಗೆ ಒಂದು ಸತ್ಪುರುಷರಿಗೆ, ಒಳ್ಳೆ ಮನುಷ್ಯ ಅಂತ ಏನು ಹೇಳ್ತೀವಿ ನಾವು, ಅಂಥ ಒಂದು ಸತ್ಪುರುಷರಿಗೆ ಇದನ್ನು ಒಂದು ಚಿಕ್ಕ ನಾಗರ, ಬೆಳ್ಳಿದು ನಾಗರ ಅಥವಾ ಯಾವುದೋ ನಿಮಗೆ ಪಂಚಲೋಹದೋ ಯಾವುದೋ ನಿಮ್ಗೆ ಸಿಗುತ್ತೋ ಅದು ಅದು ಮತ್ತು ದಕ್ಷಿಣೆ ತಾಂಬೂಲಗಳೆಲ್ಲ ಒಬ್ಬರು ಸತ್ಪುರುಷರಿಗೆ ದಾನ ಮಾಡಿ ತದನಂತರ ಈ ಒಂದು ಮಂತ್ರನ ನೀವು ಹೇಳ್ಕೋಬೇಕು. ಪ್ರತಿ ಇದನ್ನು ಒಂದೇ ದಿವಸ ಅಲ್ಲ, ಪ್ರತಿ ದಿನ ಅಥವಾ ಪ್ರತಿ ಅಮಾವಾಸ್ಯೆ ಹೇಳ್ಕೊಳ್ತಾ ಇದ್ದರೆ ಈ ಮಂತ್ರದ ಒಂದು ಜಪ ಸಿದ್ಧಿ ಆಗುತ್ತೆ, ನಿಮಗೆ ಮಂತ್ರದ ಆ ಶಕ್ತಿ ತುಂಬುತ್ತೆ. ಏಕೆ ಕೆಲವು ಕೇಳ್ತಾ ಇರ್ತಾರೆ, ಭಾಳ ಜನ ಹೇಳ್ತಾ ಇರ್ತಾರೆ, ಅದು ಸಿದ್ಧಿ ಆಗಿದೆ ಅಂತ ಹೆಂಗೆ ಗೊತ್ತಾಗುತ್ತೆ, ಮತ್ತು ನಾವು ಸಿದ್ಧಿ ಮಾಡ್ಕೋಬೋದಾ, ನಮಗದು ಸಿದ್ಧಿ ಆಗುತ್ತಾ ಅಂತೆಲ್ಲ ಕೇಳ್ತಿರ್ತಾರೆ. ಯಾಕೆಂದರೆ ಬರೀ ನೀವು ಮಂತ್ರ ಹೇಳ್ಕೊಳ್ತಾ ಇದ್ರೇ ಹಾಗಲ್ಲ, ಮತ್ತು ಯಾವುದೇ ಮಾಡಿದ್ರು ನಿಮಗೆ ದೀಕ್ಷೆ ತೊಗೊಳಕ್ಕಾಗಿಲ್ಲ ಅಂದರೂ ಒಂದು ಗುರು ಅಂತವ್ರ ಹತ್ರ ಹೋಗಿ ಅವ್ರಿಗೆ ನೀವು ಒಂದು ದಕ್ಷಿಣೆ, ಒಂದು ಪಂಚಫಲಗಳನ್ನ ಕೊಟ್ಟು ಅವರಲ್ಲಿ ಆಶೀರ್ವಾದ ತೊಗೊಂಡು ಹೋದರೆ ನಿಮ್ಗೆ ಒಂದು ಮಟ್ಟಿಗೆ ಪರವಾಗಿಲ್ಲ, ಅದು ಒಂದು ಗುರುಗಳ ಆಶೀರ್ವಾದ ಸಿಕ್ಕಿದೆ ಅಂತ ಅಂದ್ಕೋಬೋದು. ಏನೂ ಇಲ್ಲದೆ ಸುಮ್ಮನೆ ನೀವು ಒಂದು ನಾನು ಅವ್ರ ಮಂತ್ರ ಕೊಟ್ಟಿದ್ದಾರೆ ನಾವು ಹೇಳ್ಕೊಳ್ತೀವಿ ಅಂದರೆ ಗುರು ಇಲ್ಲದ ಮಂತ್ರ ಆಗೋಗುತ್ತೆ ಇದು. ಹಾಗಾಗಿ ನಿಮಗೆ ಸದ್ಯಕ್ಕೆ ಎಲ್ಲರೂ ಸುತ್ತಮುತ್ತ ನಿಮ್ಮಲ್ಲೇ ಇರೋರು ಇರ್ಬೋದು, ಅಥವಾ ನಿಮಗೆ ಒಂದು ಮಂತ್ರ ಕೊಟ್ಟಂಥ ಒಂದು ಗುರುಗಳಾಗ್ಬೋದು, ಅಥವಾ ನಿಮಗೆ ಒಂದು ಬೇಕಾದಂಥ ಗುರು ಒಂದು ರೂಪದಲ್ಲಿರೋರು ಅಂಥವ್ರಿಗೆ ಯಾರಿಗಾರು ಹೋಗಿ ಒಂದು ಪಂಚಫಲಹಾರನ ಒಂದು ಕೊಟ್ಟು ಅದ್ರ ಮೇಲೆ ಒಂದು ದಕ್ಷಿಣೆ ಇಟ್ಟು ನಿಮಗೆ ಇನ್ನೂ ಸಾಧ್ಯವಾದರೆ ಇನ್ನೂ ಹೆಚ್ಚಿಗೆ ಕೊಡ್ಬೋದು. ಕೊಟ್ಟು ಅವರ ಒಂದು ಆಶೀರ್ವಾದ ತಗೊಂಡು ನೀವು ಈ ಮಂತ್ರ ಸಿದ್ಧಿಗಳನ್ನ ಮಾಡ್ಕೋಬೋದು. ನೀವು ಮಂತ್ರ ಸಿದ್ಧಿ ಮಾಡ್ಕೊಳ್ಳೋಕೆ ಮುಂಚೆನೇ, ಯಾವುದೇ ಮಂತ್ರಗಳನ್ನ ಸಿದ್ಧಿ ಮಾಡ್ಕೊಳ್ಳೋಕೆ ಮುಂಚೆನೇ ನೀವು ಇದನ್ನು ಈ ಮಂತ್ರ ಫಸ್ಟು ಹೇಳ್ಕೋಬೇಕು. ಆವಾಗಲೇ ನಿಮಗೆ ಯಾವುದೇ ಮಂತ್ರ ಹೇಳಿದ್ರೂ ಬೇಗ ನಿಮಗೆ ಆ ಮಂತ್ರದಲ್ಲಿ ಶಕ್ತಿ ಬರುತ್ತೆ ಅಂತ ಒಂದು ಅದ್ಭುತವಾದ ಮಂತ್ರ ಇದು. ಇದನ್ನು ನೀವು ಮಾಡಿಕೊಂಡಾಗ ಮೊದಲೇ ಹೇಳ್ದಂಗೆ ಇದನ್ನು ಒಬ್ಬ ಸತ್ಪುರುಷರಿಗಾರು ದಾನ ಮಾಡ್ಬೋದು, ಅಥವಾ ದೇವಸ್ಥಾನ ಇರುವಂಥ ಪೂಜಾರಿಗಳಿಗಾದರೂ ದಾನ ಮಾಡ್ಬೋದು, ಅಥವಾ ನೀವು ಗುರುಗಳು ಅಂತ ಏನು ಹೇಳ್ತಾರೆ ಅವ್ರಿಗಾದರೂ ನೀವು ದಾನ ಕೊಡ್ಬೋದು. ಇದು ಇಂಥವ್ರಿಗೆ ಕೊಡಬೇಕು ಅನ್ನೋದಿಲ್ಲ. ಅಥವಾ ನೀವು ಗುರುಗಳು ಅಂತ ಏನು ನಂಬಿ ನೀವು ಕೊಡ್ತಿರಲ್ಲ ಅದು ಅವ್ರಿಗಾದ್ರೂ ಕೊಡ್ಬೋದು, ಅಥವಾ ದೇವಸ್ಥಾನ ಇರುವಂಥ ಪೂಜಾರಿಗಳಿಗಾದ್ರೂ ಕೊಡ್ಬೋದು, ಅಥವಾ ನಿಮಗೆ ಯಾರು ಒಂದು ಮನ್ಸಿಗೆ ಬರುತ್ತೋ ಅನ್ನೋ ಅಂಥವ್ರಿಗಾದ್ರೂ ಕೊಡ್ಬೋದು. ಇದು ಇಂಥವರೇ ಅಂತ ಏನೂ ಇಲ್ಲ. ಒಟ್ಟಲ್ಲಿ ಆ ರೀತಿ ಕೊಟ್ಟಾಗನೇ ಸತ್ಪುರುಷರಿಗೆ ಒಂದು ಆ ಒಂದು ಆ ಯೋಗ್ಯತೆ ಇರಬೇಕು ಅವ್ರಿಗೆ. ನೀವು ಕೊಟ್ಟಂಥದ್ದನ್ನ ತಗೊಳ್ಳೋ ಅಷ್ಟು ಒಂದು ಅವರಿಗೆ ಯೋಗ್ಯತೆ ಇರಬೇಕು. ಆ ರೀತಿ ಕೊಟ್ಟಾಗ ನಿಮಗೂ ಕೂಡ ಅದು ಕೆಲಸ ಆಗುತ್ತೆ, ಆ ಕೊಟ್ಟಂಥ ಫಲ ಕೂಡ ನಿಮಗೆ ಸೇರುತ್ತೆ. ಈ ರೀತಿ ಮಾಡ್ಕೊಳ್ಳಿ ಇದು. ಏಕೆಂದರೆ ಸುಮ್ಮನೆ ಹೇಳ್ಕೊಳ್ತಾ ಇರ್ತಾರೆ, ದಿನ ಕೇಳ್ತಿರ್ತಾರೆ ಇದನ್ನು. ಹಾಗಾಗಿ ನಾನು ಇದು ಒಂದು ಯಾವ ರೀತಿ ಒಂದು ಗುರು ಇಲ್ಲದೆ ಅಥವಾ ಗುರುನ ನೆನೆಸ್ಕೊಂಡು ಯಾವ ರೀತಿ ಮಾಡ್ಬೋದು, ಈ ಮಂತ್ರ ಸಿದ್ಧಿ ಹೇಗೆ ಮಾಡ್ಕೊಳ್ಳೋದು. ಗುರುನೂ ಬೇಕು, ಗುರು ಜೊತೆಗೆ ಮಂತ್ರ ಕೂಡ ಬೇಕು. ಹಾಗಾಗಿ ಏಕೆಂದರೆ ಎಲ್ಲರೂ ಗುರು ದೀಕ್ಷೆ ತಗೊಂಡು ಯಾವುದೇ ಮಂತ್ರ ಸಿದ್ಧಿ ಮಾಡ್ಕೊಳ್ಳಿಕ್ಕಾಗಲ್ಲ. ಕೆಲವರಲ್ಲಿ ಅಶಕ್ತರು ಇರ್ತಾರೆ, ಶಕ್ತರು ಇರ್ತಾರೆ. ಹಾಗಾಗಿ ಈ ರೀತಿ ಆದರೂ ಮಾಡಿಕೊಂಡಾಗ ನಿಮಗೆ ಇದು ಸಿದ್ಧಿ ಆಗುತ್ತೆ ವೀಕ್ಷಕರೇ. ಇದೊಂದು ಅದ್ಭುತವಾದಂಥ ಮಂತ್ರ. ಇದನ್ನು ನೀವು ಸಿದ್ಧಿ ಮಾಡ್ಕೊಳ್ಳಿ. ಇದು ಒಂದು ಅಮಾವಾಸ್ಯೆಗಳಲ್ಲಿ, ಗ್ರಹಣಗಳಲ್ಲಿ ಮಾಡಿಕೊಂಡಾಗ ನಿಮಗೆ ಅದ್ಭುತವಾಗಿ ಕೆಲಸ ಮಾಡುತ್ತೆ ಅಂತ ಹೇಳ್ತಾ ನಿಮಗೆ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಧನ್ಯವಾದಗಳು.